ಕಾಂಗ್ರೆಸ್ ಜೆಡಿಎಸ್ ಮಧ್ಯೆ ಜನತಾ ದರ್ಶನ ದಂಗಲ್. ಅಧಿಕಾರಿಗಳ ಗೈರಿಗೆ ಕುಮಾರಸ್ವಾಮಿ ಕೆಂಡ. ನಾಳೆ ಜನಸ್ಪಂದನ, ಎಚ್ಡಿಕೆಗೆ ಕೈ ತಿರುಗೇಟು. ಬಿಜೆಪಿ ಲೋಕ ರಿಸಲ್ಟ್ ಅವಲೋಕನ. ಪ್ರತಿ ಕ್ಷೇತ್ರದ ಪ್ರತ್ಯೇಕ ಸಭೆ ನಡೆಸಿ ಸೋಲಿನ ಪರಾಮರ್ಶೆ. ಸೋತ ಅಭ್ಯರ್ಥಿಗಳು ದೂರಿನ ಸುರಿಮಳೆ. ಚುರುಕಾದ ರೇಣುಕಾಸ್ವಾಮಿ ಕೊಲೆ ಕೇಸ್ ತನಿಖೆ. ಡೆವಿಲ್ ನಿರ್ದೇಶಕ ಮಾಜಿ ಉಪಮೇಯರ್ಗೂ ಡ್ರಿಲ್. ದರ್ಶನ್ ಪವಿತ್ರ ಸ್ನೇಹದಲ್ಲಿ ಬಿರುಕು. ದಿನ ಕಳೆದಂತೆ ಹೆಚ್ಚುತ್ತಾನೇ ಇದೆ ಡೆಂಗ್ಯೂ ಆರ್ಭಟ. ರಾಜ್ಯದಲ್ಲಿ ಮಹಾಮಾರಿಗೆ ಆರು ಬಲಿ. ಬೆಂಗಳೂರಿನಲ್ಲೂ ಡೆಂಗ್ಯೂ ನರ್ತನ. ಬಿಬಿಎಂಪಿ ಕಟ್ಟೆಚ್ಚರ. ಬ್ರಿಟನ್ ಚುನಾವಣೆಯಲ್ಲಿ ರಿಷಿಗೆ ಮುಖಭಂಗ. ಹದಿನಾಲ್ಕು ವರ್ಷಗಳ ಬಳಿಕ ಲೇಬರ್ ಪಕ್ಷಕ್ಕೆ ಭರ್ಜರಿ ಜಯ. ನೂತನ ಪ್ರಧಾನಿಗೆ ಶುಭಾಶಯ ಕೋರಿದ ನಮೋ.